ಇದನ್ನ ಕ್ಷಮಾಪಣೆ ವಿಡಿಯೋ ಮಾಡಿ ಅಂತಾನೆ ಕೇಳಿದ್ದು.
ಹ್ಞೂ
ಅದು ಅವ್ರು ಬಂದು ನೋಡಿದ್ರೆ ಅವ್ರು ಅವ್ರು ಮಾತಾಡಿದ ರೀತಿನೇ ಬೇರೆ ಇತ್ತಲ್ಲ ಲಾರೆನ್ಸ್ ಅವರು.
ಅಣ್ಣ, ಇವಾಗ ಅವ್ರೇನು ಹೇಳ್ತಾರೆ ಅಂತ ಅಂದರೆ, ಒಂದು ವಿಡಿಯೋ ಮಾಡಿಬಿಟ್ಟಿದ್ದೋ.
ಹಾ, ನಾವು ಆಮೇಲೆ ಇನ್ನೊಂದ್ ಹೇಳ್ತೀನಿ, ಇನ್- ಇನ್ನೊಂದ್ ಹೇಳ್ತೀನಿ.
ಹ್ಞೂ
ನಾವು ನಮ್ಗೆ ಸಾರಿ ಕೇಳಿ ಅಂತ ನಾನು ಯಾವ್ದೇ ಕಾರಣಕ್ಕೂ ನಿಮ್ಗೆ ಹೇಳಿಲ್ಲ. ನಾನು ಹೇಳಿದ್ದೇನು ಕನ್ನಡಿಗರಿಗೆ ಕೇಳಿ ಅಂತ ತಾನೆ.
ಅದೇ ಅಣ್ಣ, ಅದ್ರ ಕೇಳೋದ್ರಲ್ಲಿ ಏನಿಲ್ಲ. ನಾನು ಅದಕ್ಕೆ ಅಲ್ವಾ ನಾನು ವಿಡಿಯೋ ಮಾಡಾಕಿದ್ದು. ನೀವು ಹೇಳೋಕ್ಕಿಂತ ನೀವು ಕೇಳೋಕ್ಕಿಂತ ಮುಂಚೆನೇ ಮಾಡಾಕಿದ್ದೀನಿ.
ನೋಡ್ ನೋಡ್ ಪಾಪ ಪ- ಒಂದ್ ವಿಡಿಯೋ ಮಾಡಿದ್ಯಾ ಹೌದು. ಅದನ್ನ ಕರೆಕ್ಟ್ ಆಗಿ ಏನ್ ಗೊತ್ತಾ, ನನ್ ಮೇಲೆ ಈ ತರ ತಪ್ಪು ಇಂತ ಇವಾಗ ನಿನ್ನಿಂದ ಎಷ್ಟ್ ಜನ ಮಕ್ಳು ಪ್ರವೋಕ್ ಆಗಿದಾರಲ್ವಾ, ಎಲ್ಲ ಸೇರಿ ಒಂದ್ ವಿಡಿಯೋ ಮಾಡಿ ಹಾಕಿ ಅಂತ ಕೇಳಿದ್ದು.
ಹ್ಞೂ ಹಾಂ, ಅದನ್ನೇ ಅಣ್ಣ ನಾನು ಹೇಳ್ತಿರೋದು. ಬಟ್ ನಾವು ಕಂಟೆಂಟ್ ಇದ್ರಲ್ಲಿ ಹೇಳ್ತೀವಿ, ನೀವು ಒಂದ್ಸಲ ವೀಡಿಯೋ ನೋಡಿರಿ. ನಾವು ನಿಂತ್ಕೊಂಡು ಹೇಳಿದ್ರೆ ಇವಾಗ ಕಂಟೆಂಟ್ ಕ್ರಿಯೇಟರ್ಸ್ ಯಾರು ನಮ್ಗೆ ಆಗಲ್ವೋ ತಿರ್ಗಾ ನಮ್ಮ ಮೇಲೆ ಬೀಳ್ತಾರೆ.
ಹಾ, ಹಂಗಲ್ಲ ಹಂಗಲ್ಲ, ನಾನು ಹೇಳಿದ್ ಅರ್ಥ ಮಾಡ್ಕೊ. ನೀವು ಐದಾರು ಜನ ಮಾಮೂಲಿ ಕಂಟೆಂಟ್ ಮಾಡ್ರಿ. ಹೆಂಗೆ ಐದಾರು ಐದು ಜನದಲ್ಲೂ ಇನ್ಮೇಲೆ ಈ ತರ ಮಾಡೋದ್ ಬೇಡ, ನಮ್ಮಿಂದ ಚಿಕ್ಕ ಚಿಕ್ಕ ಮಕ್ಳು ಹೋಗ್ತಿದಾರೆ ಆಯ್ತಾ, ಈ ತರ ಚಿಕ್ಕ ಚಿಕ್ಕ ಮಕ್ಳು ಪ್ರವೋಕ್ ಆಗ್ತಿದಾರೆ, ಇದಕ್ಕೆ ನಾವು ಮಾಡಲ್ಲ, ನಮ್ ಸ್ಟಾಪ್ ಮಾಡ ನಾವು ಸ್ಟಾಪ್ ಮಾಡಿದೀವಿ.
ಹಾಂ ಹ್ಞೂ ಹ್ಞೂ
ನಮ್ನ ಯಾರೋ ಫಾಲೋ ಮಾಡ್ತಿದಿರಲ್ಲ ಅವರು ಈ ತರ ಸ್ಟಾಪ್ ಮಾಡಕ್ ಸ್ಟಾಪ್ ಮಾಡಿ.
ಹ್ಞೂ
ತುಂಬಾ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ನಿಮ್ಮ ಲೈಫ್ಗೆ ನಿಮ್ಗೆ ತೊಂದರೆ ಆಗುತ್ತೆ, ಇವಾಗ ನಾವು ಅನುಭವಿಸಿದೀವಿ ತೊಂದ್ರೆನ ಅಂತ ಅನ್ಬಿಟ್ಟು ಒಂದು ಲಾಸ್ಟ್ ಒಂದು ಡಿಸ್ಕ್ರಿಪ್ಷನ್ ಕೊಟ್ಬಿಟ್ರೆ ಮುಗ್ದೋಯ್ತು.
ಹ್ಞೂ
ಈ ಐದು ಜನ ನಿಂತ್ಕೊಂಡ್ ಮಾ- ಅಂದ್ರೆ ನಿಂತ್ ಐದು ಜನ ಅಂದ್ರೆ ನಾವ್ ನಿಂತ್ಕೊಳ್ಳಿ ಅಂದ್ರೆ ಸ್ಟ್ರೈಟ್ ಆಗಿ ನಿಂತ್ಕೊಂಡು ಮಾಡಿ ಅಂತ ಹೇಳ್ತಾ ಇಲ್ಲ.
ಅದೇ ಅಣ್ಣ ನಾನು ಹೇಳ್ತಿರೋದು. ಹ್ಞೂ
ನೀನ್ ನಾರ್ಮಲ್ ನನ್ ಮೊನ್ನೆ ಕಂಟೆಂಟ್ ಕೊಟ್ಟಿದ್ಯಾ ಗೊತ್ತಾ, ದಯ್ಯ ನೀವೆಲ್ಲ ಅದೇ ತರದ್ ಮಾಡಿ, ಬಟ್ ಐದ್ ಜನ ಅದೇ ವಿಡಿಯೋದಲ್ಲಿ ಇರ್ಲಿ.
ಹಾಂ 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 ನಾನು ಅದನ್ನೇ ಅಣ್ಣ ಹೇಳಿದ್ದು.
ಐದ್ ಜನ ಬಾಯಲ್ಲೂ ಆ, ಐದ್ ಜನ ಬಾಯಲ್ಲೂ ಸಾರಿ ಅಂತ ಬಂತು ಅಂದ್ರೆ ಮುಗ್ದೋಯ್ತು, ಇನ್ಮೇಲೆ ಮಾಡಲ್ಲ, ಇನ್ ಯಾವ್ದೇ ಇದ್ರು ಕೆಟ್ಟ ಮಾತ್ಕೊಂಡು ಯೂಸ್ ಮಾಡಲ್ಲ, ನಮ್ಮಿಂದ ಯಾರು ಪ್ರವೋಕ್ ಆಗ್ಬೇಡಿ ಅಂತ ಫೈನಲ್ ಆಗಿ ಒಂದ್ ಮಾತು ಹೇಳ್ಬಿಟ್ರೆ ಮುಗ್ದೋಯ್ತಲ್ಲ.
ಹ್ಞೂ ಹ್ಞೂ
ಈಗ ನಿನ್ನ ಮನ್ಸು ಮುಟ್ಕೊಂಡು ಲಾರೆನ್ಸ್ ನೀನ್ ಹೇಳು, ನೀನ್ ಸಾರಿ ಕೇಳು ಅಂತ ತಪ್ಪು ಮಾಡಿದ್ಯಾ ಮಾಡಿಲ್ವಾ ಇವಾಗ?
ನಾನು ಸಾರಿ ಕೇಳೋವಂಥ ತಪ್ಪು ನಾನು ಮಾಡಿದ್ದೀನಿ.
ಆ, ಇಷ್ಟೇ, ಇನ್ನೇನಿಲ್ಲ.
ಆದರೆ ಕೇಳ್ರಣ್ಣ ಕೇಳ್ರಣ್ಣ ಒಂದೇ ಒಂದು ಸೆಕೆಂಡು.
ನನ್ ಇವಾಗ ಇದು ನಾನು ನೋಡು. ಆ,
ಇವಾಗ ರೈಟ್ಸ್ ಆಫ್ ಸ್ಪೀಚ್ ಅಂತ ನಮ್ಮದ್ರಲ್ಲೂ ಒಂದು ಇದೈತೆ ಕಾನ್ಸ್ಟಿಟ್ಯೂಷನಲ್ಲಿ.
ಇವಾಗ ಆಯ್ತು ನಿನ್ನ ಮಸ್- ಮ- ಆಯ್ತು ನಿನ್ ನಿನ್ಗೆ ಮಗ್ ಅಲ್ಲಲ್ಲ ಆತ ಆತರ ಇಲ್ಲಿ ಕೇಳಿ, ಇಲ್ಲಿ ಇಲ್ಲಿ ಈ ತರ ಆಗುತ್ತೆ.
ಅದನ್ನೇ ಹೇಳಿದ್ದು. ಮಸಿ ಬಳಿಯೋ ಅಂತ ತಪ್ಪೇನು ಮಾಡಿದ್ದೆ ನೀನು? ಕರ್ನಾಟಕ ಸೇನೆನ ಅವಮಾನ ಮಾಡಿ ಅಲ್ಲ ಅಲ್ಲ ಒಂದೇ ನಿಮಿಷ ಅಣ್ಣ. ಹ್ಞೂ
ಆಮೇಲೆ ರೈಟ್ ಆಫ್ ಮೂವ್ಮೆಂಟ್ ಇವಾಗ ನೀನ್ ಹೇಳಿದ್ ಗೊತ್ತಾ, ರೈಟ್ ಆಫ್ ಸ್ಪೀಚ್ ಅಂತ ಅನ್ಬಿಟ್ಟು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಒಂದು ಅದಕ್ಕೆ ಆದಂತ ಸೆಕ್ಷನ್ ಇದೆ.
ಹ್ಞೂ
ಏನ್ ಗೊತ್ತಾ, ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ಅಮ್ಮನ್ನ ಹಾಕಿ ಅಕ್ಕನ ಹಾಕಿ ಅನ್ನಂಗಿಲ್ಲ ಅನ್ನೋದಕ್ಕೆ ಆ ಕಾನೂನ್ಸ್ ಇದೆ.
ಹ್ಞೂ ಅಣ್ಣ, ನಾವು ಪಬ್ಲಿಕಲ್ಲಿ ಮಾಡೇ ಇಲ್ವಲ್ಲ ಅಣ್ಣ.
ಇನ್ನೊಬ್ರಿಗೆ ಪಬ್ಲಿಕ್ ಅವೇರ್ನೆಸ್ ಅದು ಬರೋದು ಈಚೆ ಕಡೆ ಸೋಷಿಯಲ್ ಮೀಡಿಯಾಕ್ಕೆ ಕೊಡ್ತಾ ಇರೋದು ಅದಲ್ವಾ.
ಹ್ಞೂ
ಅದು ಇವಾಗ ಹೆಣ್ಮಕ್ಳೆಲ್ಲ ಸೋಷಿಯಲ್ ಮೀಡಿಯಾ ನೋಡೋದ್ರಿಂದ ಇದಾಗಿದೆ. ಆಮೇಲೆ ನಿನಗ್ ಮಸಿ ಬಳಿತಾರೆ ಅಂತ ಅನ್ನೋದಕ್ಕೆ ನಾನು ಬಳಿತೀವಿ ಅಂತ ಹೇಳಿಲ್ಲ ಅದನ್ನ.
ಹ್ಞೂ
ಈ ತರ ಎಲ್ಲ ಹೋಗ್ತಿದ್ರೆ ಹಿಂಗ್ ಹಿಂಗ್ ಆಗುತ್ತೆ ನಿನಗೆ ಅಂತ ಅನ್ಬಿಟ್ಟು ನಾನು ಹೇಳಿದ್ ನಿನಗೆ ಬಳಿತಾರೆ.
ಹ್ಞೂ ಅವರು ಅದನ್ನ ಹಂಗೆ ಅರ್ಥ ಮಾಡ್ಕೊಂಡವ್ರಣ್ಣ ಅಷ್ಟೇ ಅಷ್ಟೇ.
ಆ ಆ ಆಮ- ಆ ತರ ನಾವ್ ಅರ್ಥ ಮಾಡ್ಕೊಂಡಿಲ್ಲ. ಆಮೇಲೆ ನೀನ್ ಮೊನ್ನೆ ವಿಡಿಯೋ ಮಾಡಿದ್ಕೆ ಸ್ವಲ್ಪ ತುಂಬಾ ಖುಷಿ ಆಯ್ತು. ಅದನ್ನ ಹಂಗೆ ಇದೊಂದೆಲ್ಲ ಎಲ್ಲ ಸೇರಿ ಜೆ ಪಿ ನೀನು ಅವ್ನು ಯಾದವ್ ಇವರೆಲ್ಲ ಸೇರ್ಕೊಂಡು ಮಧು ಅವರೆಲ್ಲ ಸೇರ್ಕೊಂಡು ಒಂದೇ ಒಂದ್ ವಿಡಿಯೋ ಮಾಡಾಕ್ರಿ.
ಹ್ಞೂ
ಇನ್ನ ನಿಮ್ ಮೇಲಿರೋ ಓಪೆ ಚೇಂಜ್ ಆಗುತ್ತೆ ಎಲ್ಲಾರ್ಗುನು, ಇನ್ನ ಖುಷಿ ಪಡ್ತೀವಿ. ನಮ್ಮ ಅಮ್ಮ ನಾಳೆ ನಾನ್ ಶೇರ್ ಮಾಡಿ ಇಲ್ಲಿ ಕೇಳಿ, ಶೇರ್ ಮಾಡಿ ವಾಟ್ಸಪ್ ಸ್ಟೇಟಸ್ ಹಾಕಂತೀವಿ ನಾವು ಸಂಘಟನೆಯವರೆಲ್ಲ.
ನಾವು ಅದನ್ನೇ ಅಣ್ಣ ಹೇಳ್ತಿರೋದು. ಹ್ಞೂ ಹ್ಞೂ ಸರಿ ಅಣ್ಣ, ನಾನು ಅದನ್ನೇ ಮಾಡ್ತಿದ್ದೀನಿ.
ಹಾ ಸರಿನಾ? ಆಯ್ತು, ಮಾಡ್ ಮಾಡ್ಬಿಡಮ್ಮ, ಅದೊಂದು ಮಾಡ್ಬಿಡು. ಹಾ.